ಪಕ್ಷ ಹೇಳ್ದಂಗೆ ಕೇಳಿದ್ದೀನಿ. ಪಕ್ಷ ಹಾಕುವಾಗ ಯಾರು ರಾಜ್ಯಸಭೆಗೆ ನಿಲ್ತಾರೆ ಅವರು ನಮಗೆ ಅನುದಾನ ಕೊಡ್ತೀವಿ ಅಂತಕ್ಕಂಥದ್ದನ್ನೇ ಹೇಳ್ತಾರೆ. ಬಟ್ ಯಾರೂ ಕೂಡ ಒಂದೇ ಒಂದು ರೂಪಾಯಿ ಕೂಡ ಅನುದಾನ ಕೊಡಲ್ಲ. ಈಗ ನಲವತ್ತೈದು ಜನಕ್ಕೆ ನಾವು ಎಮ್ ಎಲ್ ಎಗಳು ಏನು ಓಟ್ ಹಾಕ್ತೀವಿ, ಅವ್ರು ರಾಜ್ಯಸಭಾ ಸದಸ್ಯರಾಗ್ತಾರೆ. ಐದು ಆರು ವರ್ಷದಲ್ಲಿ ಸರಿ ಸುಮಾರು ಮೂವತ್ತು ಕೋಟಿ ಅವ್ರಿಗೆ ಅವರ ಎಂ ಪಿ ಅನುದಾನ ಬರ್ತದೆ. ಈ ನಲವತ್ತೈದು ಜನಕ್ಕೆ ಯಾರಿಗೂ ಕೂಡ ಐದು ರೂಪಾಯಿ ಅನುದಾನ ಕೊಡೋದಿಲ್ಲ. ಅದಕ್ಕೆ ನಾನು ಈ ಸಾರಿ ಯಾರಿಗೂ ಕೂಡ ವೋಟ್ ಮಾಡಬಾರ್ದು. ಯಾರು ಆತ್ಮಸಾಕ್ಷಿಯಾಗಿ ನಮ್ಮ ಕ್ಷೇತ್ರಕ್ಕೆ ಸರ್ಕಾರಿ ಶಾಲೆಗೆ ರಿಪೇರಿಗಿರ್ಬೋದು, ಮತ್ತೊಂದಕ್ಕಿರ್ಬೋದು, ಅದು ಕೊಟ್ಟರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಮೊದಲನೇ ಪ್ರಾಶಸ್ತ್ಯ ಮತ ಅವರಿಗೆ ನಾನು ಕೊಡ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತೀನಿ.